ಮಾಡ್ತಾ ಇಲ್ವಾ ಈಗ?
ಹಾ.
ಎಸ್, ನಮ್ಮ ಸೂರಾಪುರದ ಹುಲಿ. ಆ ನಮ್ಮ ಹುಡುಗ ಹೀಗೆ ಆ ಏನೋ ಮಲ್ಲೇನ್ಪುರ ಮಲ್ಲೇನ್ಪುರದ ನಡ್ಕೊಂಡು ಬರ್ತಾ ಇರ್ತಾನೆ. ಆ, ಹಣ ಅಲ್ಲಿ ಗಂಟ ಬಿಟ್ಕೊಡು ಅಂತ ಕೇಳ್ತಾನೆ. ಆ, ನಾನೇನ್ ಮಾಡ್ತೀನಿ, ಇವನ್ನ ಮಲ್ಲೇಪುರದ ಹಚ್ಕೊಂತೀನಿ. ಏನೋ ಅವರ ಮನೆಯವ್ರದ್ದೆಲ್ಲ ಬ್ಯಾಗೆಲ್ಲ ಲಗೇಜ್ ಎಲ್ಲ ಇಸಿ ತುಂಬ್ಕೊಂತಾನೆ. ಆ, ತದನಂತರ ಅಲ್ಲಿ ಗಂಟ ಪೆಟ್ರೋಲ್ ಬಂಕ್ ಕಟ್ಟ ಡ್ರಾಪ್ ಹಾಕೋಣ ಅಂತ ಹೇಳ್ತಾ ಇದ್ದಾನೆ. ಸೂರಪ್ಪರ ಹೆಸ್ರೇನಾ?
ಹಾ, ಕಿರಣ್ ಗೌಡ.
ಕಿರಣ್ ಗೌಡ. ಹಾ, ನಮ್ಮ ಕಿರಣ್ ಗೌಡ ಆ, ಈ ಥರ ಡ್ರಾಪ್ ಹಾಕೋಣ ಅಂತ ಹೇಳ್ತಾರೆ. ಪಾದಯಾತ್ರೆಯವರು ಏನ್ ಏನಾದ್ರೂ ಒಂದು ಪಕ್ಷ ಅವ್ರಿಗೆ ನಡಿಯೋಕ್ಕಾಗದೆ ಏನಾದರೂ ಸ್ವಲ್ಪ ಲಗೇಜ್ಗಳು ಎತ್ಕೊಳ್ಬೇಕು, ಈ ಥರ ಒಂದು ಮೂಮೆಂಟ್ ಏನಾದ್ರು ಇದ್ರೆ ದಯವಿಟ್ಟು ಈ ಥರ ಒಂದು ಡ್ರಾಪ್ ಹಾಕಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. ಎಲ್ರ ಹತ್ರ ಒಂದು ಮನವಿ ಹಾಕೊಳ್ತೀನಿ. ಸೊ ನಮ್ಮ ಹುಡುಗ ಕಿರಣ್ ಗೌಡ, ಕಿರಣ್ ಗೌಡ ತಾನೇಪ್ಪ?
ಹಾ.
ಆ, ಈ ತರ ಅರ್ಧ ಗಂಟೆ ಪೆಟ್ರೋಲ್ ಬಂಕ್ ಹತ್ರ ಬಿಡೋಣ ಅಂತ ರಿಕ್ವೆಸ್ಟ್ ಮಾಡೋನೆ. ಅದ್ರ ಮೇರೆಗೆ ನಮ್ಮ ಕಿರಣ್ ಮಹದೇಶ್ವರನ ಮಿನಿ ಮಾದಪ್ಪ ನೋಡಿ ಹೆಂಗವನೆ, ಗುಂಡೆ ಗಿಂಡೆ ಮಾಡಿಸ್ಕೊಂಡ ಮಹದೇಶ್ವರ ಇದ್ದಂಗವನೆ ಸುಮ್ಮನೆ ಹಂಗೆ. ಆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮತ್ತು ಪ್ರವಾಸಿಗರ ಹಿತದೃಷ್ಟಿಯಿಂದ ಈ ಮಾಹಿತಿ ನೀಡ್ತಾ ಇದ್ದೇನೆ. ದಯವಿಟ್ಟು ಪಾದಯಾತ್ರೆ ಭಕ್ತಾದಿಗಳು ಒಂದು ವೇಳೆ ಅರ್ಧ ಗಂಟೆ ಬಿಟ್ಕೊಡಿ ಅಂತ ಡ್ರಾಪ್ ಕೇಳಿದ್ರೆ ಪ್ರತಿಯೊಬ್ರು ಡ್ರಾಪ್ ಹಾಕಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಒಂದು ಬಾಯ್ ಮಾಡಪ್ಪ.
Hi.
Thank you, thank you.